ನಾಪೋಕ್ಲುವಿನ ಹಳೇತಾಲೂಕು ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳ ದಿನಾಚರಣೆಯಿಂದ ಶುಕ್ರವಾರ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿವೃತ್ತ ಮೇಲ್ವಿಚಾರಕಿ ಕೇಲೇಟಿರ ರುಕ್ಮಿಣಿಯವರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹಳೇತಾಲೂಕು ಅಂಗನವಾಡಿ ಕೇಂದ್ರವು ಉತ್ತಮ ರೀತಿಯಲ್ಲಿ ನಡೀತಾ ಇದ್ದು, ಇದರಲ್ಲಿ ಕೇಂದ್ರದ ಕಾರ್ಯಕರ್ತೆಯ ಪರಿಶ್ರಮ ಪ್ರಶಂಸನೀಯವಾಗಿದೆ ಎಂದರು.
ತುಂಬುರು ನಾರದ ವಂದಿತ ವಿಘ್ನನಾಶನೇ ಹೇರಂಬ ಗಣಪತಿಯೇ ನಿನಗೆ ವಂದನೆ. ಪೊನ್ನಪ್ಪ. ಎಲ್ಲರಿಗೂ ಮಕ್ಕಳ ದಿನಾಚರಣೆಗೆ ಶುಭಾಶಯಗಳು. ಮಕ್ಕಳ ದಿನಾಚರಣೆ ಅಂದರೆ ಪ್ರತಿ ವರ್ಷ ನವೆಂಬರ್ 14ನೇಗೆ ನೆಹರೂರವರಿಗೆ ಹುಟ್ಟಿದ ದಿನವನ್ನು ಆಚರಿಸಲಾಗುತ್ತದೆ. ನೆಹರುಗೆ ಮಕ್ಕಳು ಅಂದ್ರೆ ತುಂಬಾ ಪ್ರೀತಿ. ಮಕ್ಕಳು ನೆಹರುವನ್ನ ಚಾಚಾ ನೆಹರು ಎಂದು ಕರೆಯುತ್ತಾರೆ. ಭಾರತದ ಮೊದಲ ಪ್ರಧಾನಿ ಜವಾಹರ್ ನೆಹರು.
ಕಾರ್ಯಕ್ರಮದ ಅತಿಥಿಗಳಾದ ಬಳ್ಳಚೆಟ್ಟಿರ ಚೆಟ್ಟಿಚ ಮಾತನಾಡಿ ಮಕ್ಕಳ ದಿನಾಚರಣೆಯ ಮಹತ್ವದ ಬಗ್ಗೆ ತಿಳಿಸಿಕೊಟ್ಟರು. ಯುಕೆಜಿ ಪುಟಾಣಿ ವಿವಾನ್ ಪೊನ್ನಪ್ಪ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ಮಾತುಗಳನ್ನಾಡಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಹಾಗೂ ಪೋಷಕರಿಗೆ ವಿವಿಧ ಆಟೋಟಗಳನ್ನು ಹಾಗೂ ಮಕ್ಕಳಿಗೆ ವಿವಿಧ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಕ್ರೀಡೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಹಾಗೂ ಪೋಷಕರಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಕಲಿಯಾಟಂಡ ಚೈತ್ರ ಕಾರ್ಯಕ್ರಮಕ್ಕೆ ಕೇಕ್ ನೀಡಿ ಮಕ್ಕಳಿಂದ ಕೇಕನ್ನು ಕಟ್ ಮಾಡಿಸಿ ಸಂಭ್ರಮಿಸಲಾಯಿತು. ಕಾರ್ಯಕ್ರಮದಲ್ಲಿ ಭಗವತಿ ಸ್ತ್ರೀ ಶಕ್ತಿ ಸಂಘದ ಸದಸ್ಯರಾದ ಬೊಪ್ಪಂಡ ಯಶೋಧ, ಬಾಲ ವಿಕಾಸ ಸಮಿತಿ ಅಧ್ಯಕ್ಷರಾದ ಸೋನಿ, ಕಿರಿಯ ಮಹಿಳಾ ಆರೋಗ್ಯ ಕಾರ್ಯಕರ್ತೆಯರಾದ ಉಮಾ ಮಹೇಶ್ವರಿ, ಭಗವತಿ ಮಹಿಳಾ ಸಮಾಜದ ನಿರ್ದೇಶಕಿ ಶಿವಚಾಳಿಯಂಡ ರೋಹಿಣಿ, ಅಂಗನವಾಡಿ ಕಾರ್ಯಕರ್ತೆ ಪವಿತ್ರ ಸಫ್ರೀನಾ, ಮಕ್ಕಳ ಪೋಷಕರು ಹಾಗೂ ಸಹಾಯಕಿ ಮಮತಾ ಪಾಲ್ಗೊಂಡಿದ್ದರು.
ಇನ್ನೊಂದು ಹಳೇದಿದ್ಯಾ? ಇಲ್ಲಿದ್ಯಾ? ಯಾರ್ವಿಕನಿಗೆ ಹಳೇದಿದೆಯಲ್ಲ? ಇವರಿಗೆ ಬ್ಯಾಡ. ಫಸ್ಟ್ ಬರ್ಬೇಕು, ಆಯ್ತಾ? ಇನ್ನೊಂದ್ಸಲ ಫಸ್ಟ್ ಬರ್ಬೇಕು ನೀನು.
KODAGU CHANNEL NEWS, Duggala Sadananda, Napoklu.